ಸಾಧುಕುಲಕ್ಕೆ ಒಂದು ಬಹುದೊಡ್ಡ ಗೌರವವನ್ನು, ಮರ್ಯಾದೆಯನ್ನು ತಂದುಕೊಟ್ಟಂಥ ಒಬ್ಬ ವೀರ ಸನ್ಯಾಸಿ ಇವತ್ತು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಧಾರ್ಮಿಕ ಕ್ಷೇತ್ರಕ್ಕೆ, ಸಾಧು ಸಂತಾನದ ಕ್ಷೇತ್ರಕ್ಕೆ ಒಂದು ತುಂಬಲಾಗಿರತಕ್ಕಂತಹ ನಷ್ಟ ಇವತ್ತು ನಮ್ಮ ಕರ್ನಾಟಕ ನಾಡಿಗೆ, ಇಡೀ ದೇಶಕ್ಕೆ ಆಗಿರ್ತಕ್ಕಂಥದ್ದು ಭಾಳ ನೋವಿನ ಸಂಗತಿ. ಆದರೂ ಕೂಡ ಬಂದಂಥವರು ಒಂದಲ್ಲ ಒಂದು ದಿವಸ ಹೋಗುವಂತಹ ಅನಿವಾರ್ಯತೆಯಿಂದ ಇವತ್ತು ನಮ್ಮ ಮಧ್ಯದಲ್ಲಿ ಇದ್ಕೊಂಡು ಶರೀರವನ್ನು ಕೂಡ ತ್ಯಾಗ ಮಾಡಿದ್ದಾರೆ. ಇವತ್ತು ನೂರಾರು ಬಡ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಮತ್ತು ಸಾಧು ಸಂತರಿಗೆ ಎಲ್ಲ ಆಶ್ರಯನ ಕೊಟ್ಟು ಎಲ್ಲರ ಹೃದಯ ಮನಸ್ಸುಗಳಲ್ಲಿ ಅವರು ಶಾಶ್ವತವಾಗಿ ಉಳಿದು ಇವತ್ತು ಇಹಲೋಕವನ್ನು ತ್ಯಜಿಸಿದ್ದಾರೆ. ಅವರಿಗೆ ಭಗವಂತ ಒಳ್ಳೆ ಸ್ಥಾನ ಕೊಡಲಿ ಅನ್ನುವಂತಹ ಮಾತುಗಳನ್ನು ಹೇಳುವಂತಹ ಯೋಗ್ಯತೆಯೂ ಕೂಡ ನಮಗಿಲ್ಲ. ಪರಮಾತ್ಮನೇ ಬಂದು ಅವರನ್ನು ಕರ್ಕೊಂಡು ಹೋಗುವಂತಹ ವಾಸ್ತವಾಂಶ ಸತ್ಯವನ್ನು ನಾವಿಲ್ಲೆಲ್ಲ ಕೂಡ ನೋಡ್ತಾ ಇದ್ದೀವಿ. ಅಂತಹ ಸಂತನನ್ನು ಕಂಡಂತಹ ಈ ನಾಡು ನಾವೆಲ್ಲರೂ ಕೂಡ ಧನ್ಯ. ಅವರ ಪುಣ್ಯ ಸ್ಮರಣೆಯಲ್ಲಿ, ಅವರ ಪುಣ್ಯ ಅಂತಿಮ ಸಂಸ್ಕಾರದಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಂಡು ನಾವು ನಮ್ಮ ಜನ್ಮವನ್ನು ಕೃತಾರ್ಥರಾಗಿ ಮಾಡ್ಕೊಳ್ಳೋಕೆ ಇದೊಂದು ಅವಕಾಶ. ಇವತ್ತು ನಾಡಿನಾದ್ಯಂತ ಇವತ್ತು ಜನಗಳು ಬಂದು ಅವರ ಅಂತ್ಯ ಸಂಸ್ಕಾರದಲ್ಲಿ ಪಾಲ್ಗೊಂಡಿದ್ದಾರೆ. ಅವರ ಆತ್ಮಕ್ಕೆ ಭಗವಂತ ಶಿವ ಆ ಸ್ಥಾನ ಅವರ ಸನ್ನಿಧಿಯಲ್ಲಿ ಕೊಡಲಿ ಅನ್ನುವಂತಹ ಪ್ರಾರ್ಥನೆಯನ್ನು ನಾವು ಸಲ್ಲಿಸ್ತೇವೆ.
ಕಾವಿಕುಲದ ರಾಯಭಾರಿ, ಕಾವಿಕುಲಕ್ಕೆ ರೋಲ್ ಮಾಡೆಲ್ ಆಗಿರುವಂತಹ ಪದ್ಮಭೂಷಣ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರು ನಮ್ಮನ್ನು ಅಗಲಿರುವಂತಹದ್ದು ಬಹುಶಃ ಯಾವುದೇ ವರ್ಗಕ್ಕೆ ಅತೀವ ನಷ್ಟ ಆಗಿದೆಯಲ್ಲೋ ಗೊತ್ತಿಲ್ಲ, ಕಾವಿಕುಲಕ್ಕೆ ತುಂಬಲಾರದಾಗಿರುವಂತಹ ನಷ್ಟ ಉಂಟಾಗಿದೆ. ನಾವು ಕಾಲಕಾಲಕ್ಕೆ ಭಗವಂತ ಅವತರಿಸಿ ಬರ್ತಾನೆ ಅಂತ ಕೇಳ್ತಾ ಇದ್ವಿ. 21ನೇ ಶತಮಾನದಲ್ಲಿ ಅದನ್ನು ನಂಬೋದು ಬಹಳ ಕಷ್ಟ ಅಂತ ಜನ ಹೇಳ್ತಾ ಇದ್ರು. ಇವತ್ತಿರುವಂತಹ ಜನಸಾಗರ, ಇವತ್ತು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಎಲ್ಲ ವರ್ಗದ ಜನಗಳು ದೇವರು ಅಂತೇಳಿ ಇಲ್ಲಿಗೆ ಬಂದು ಅವರ ದರ್ಶನವನ್ನು ತೆಗೆದುಕೊಳ್ತಾ ಇದ್ದಾರೆ ಅಂದರೆ ನಿಜವಾಗಲೂ ಕೂಡ ಕಾವಿ ಕುಲಕ್ಕೆ ಅತ್ಯಂತ ಹೆಚ್ಚು ಗೌರವ ಸಿಕ್ಕಿದೆ. ನಮ್ಮಗಳ ನಡುವೆ ನಡೆದಾಡಿ ನಮ್ಮನ್ನೆಲ್ಲ ಆಶೀರ್ವದಿಸಿದಂತಹ ದೇವರು ಇವತ್ತು ಶರೀರವನ್ನು ಬದಲಾಯಿಸುವಂತಹ ದಿನ, ಪುನರಪಿ ಜನನಂ ಪುನರಪಿ ಮರಣಂ ಎನ್ನುವಂತಹ ಒಂದು ಭವಚಕ್ರದಲ್ಲಿ ಗುರುಗಳು ಇವತ್ತು ದೇಹವನ್ನು ತ್ಯಾಗವನ್ನು ಮಾಡಿದರೆ, ಅವರ ಆದರ್ಶಗಳನ್ನು ನಮಗೆ ಧಾರೆ ಎರೆದುಕೊಟ್ಟೋಗಿದ್ರೆ, ಅಂತಹ ಗುರುಗಳು 12ನೇ ಶತಮಾನದಲ್ಲಿ ಬಸವಾದಿ ಶರಣರು ಅನುಭವ ಮಂಟಪವನ್ನು ಸ್ಥಾಪಿಸಿ ಸಮಾಜೋದ್ಧಾರ್ಮಿಕ ಕ್ರಾಂತಿಯನ್ನು ಮಾಡಿದರು. 21ನೇ ಶತಮಾನದಲ್ಲಿ ಗುರುಗಳು ವಿದ್ಯಾಮಂಟಪವನ್ನು ಸ್ಥಾಪಿಸಿ ಸರ್ವರಿಗೂ ಸಮಾನತೆಯ ಹರಿಕಾರರಾಗಿ ಶಿಕ್ಷಣದ ಮದ್ದನ್ನು ನೀಡೋದ್ರ ಮೂಲಕ ಇವತ್ತು ವಿದ್ಯೆಯ ಮೂಲಕ ಸ್ವತಂತ್ರರಾಗ್ರಿ, ವಿದ್ಯೆಯ ಮೂಲಕ ನೀವು ಎಲ್ಲದನ್ನು ಸಾಧಿಸ್ರಿ ಅನ್ನೋಂಥದ್ದನ್ನು ತೋರಿಸಿದರೆ ಅಂತಹ ಗುರುಗಳು ನಮ್ಮ ಸಮಕಾಲೀನರು ಎನ್ನುವಂಥದ್ದೇ ನಮಗೆ ಅತೀವ ಖುಷಿಯಾಗಿರುವಂತಹ ಸಂತೋಷ. ಅಂತಹ ಗುರುಗಳ ಯುಗಮಾನೋತ್ಸವದಲ್ಲಿ ನಾವು ಸಹಭಾಗಿಗಳಾಗಿದ್ದೀವಿ. ಅವರ ನೆರಳಲ್ಲಿ, ಅವರ ಧೂಳಲ್ಲಿ, ಅವರು ಉಸಿರಾಡು ಬಿಟ್ಟಂತಹ ಗಾಳಿಯಲ್ಲಿ ನಾವು ಇವತ್ತು ಮಿಂದೆದ್ದಿದ್ದೀವಿ ಅನ್ನುವಂಥದ್ದು ಸಂತೋಷ ಆಗಿದೆ. ಅಂತಹ ಗುರುಗಳು ಮತ್ತೊಮ್ಮೆ ಮತ್ತೊಂದು ರೂಪದಲ್ಲಿ ಬಂದು ನಮ್ಮನ್ನು ಆಶೀರ್ವಾದ ಮಾಡಲಿ ಅಂತೇಳಿ ಗುರುಗಳ ಪಾದಗಳಲ್ಲಿ ವಿನಂತಿಯನ್ನು, ಬಿನ್ನಹವನ್ನು ಮಾಡ್ತೇನೆ.
ಆಶ್ರಯದಾತ, ನಿರಂಜನ ಸ್ವರೂಪಿ, ನಿಷ್ಕಲ್ಮಶ ವ್ಯಕ್ತಿತ್ವವನ್ನು ಉಳ್ಳಂಥ ಪರಮಪೂಜ್ಯ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರು ಲಿಂಗೈಕ್ಯರಾಗಿರುವಂಥದ್ದು, ಬಯಲಲ್ಲಿ ಬಯಲಾಗಿರುವಂಥದ್ದು ಕರ್ನಾಟಕಕ್ಕಷ್ಟೇ ಅಲ್ಲ, ವಿಶ್ವಕ್ಕೆ ನಷ್ಟವಾಗಿದೆ. ಒಬ್ಬ ಆಧ್ಯಾತ್ಮ ಭೂಮಿಯ ರಾಯಭಾರಿಯಾಗಿ ಆಧ್ಯಾತ್ಮ ಲೋಕದಲ್ಲಿ ಬೆಳೆಸಿದಂಥ ಒಂದು ಸೂರ್ಯನಂತೆ ಬದುಕಿದಂಥ ಪರಮಪೂಜ್ಯರು ಇಡೀ ತನ್ನ ಬದುಕನ್ನು ಸಮಾಜಕ್ಕೆ, ಬಡವರಿಗೆ, ನಿರ್ಲಕ್ಷಿತರಿಗೆ, ನಿರಾಶ್ರಿತರಿಗೆ ಆಶ್ರಯ ಕೊಡೋದ್ರ ಮೂಲಕ ತಮ್ಮ ಬದುಕಿನ ಸಾರ್ಥಕತೆಯನ್ನು ಕಂಡುಕೊಂಡಿದ್ದಾರೆ. ಏನು ಸೇವೆ ಎನ್ನುವಂಥಕ್ಕೆ ಮತ್ತೊಂದು ಹೆಸರೇ ಸಿದ್ಧಗಂಗಾ ಸ್ವಾಮೀಜಿಯವರು, ಶಿವಪೂಜೆ ಎನ್ನುವಂಥದ್ದಕ್ಕೆ ಇನ್ನೊಂದು ಹೆಸರೇ ಸಿದ್ಧಗಂಗಾ ಸ್ವಾಮೀಜಿಯವರು. ಕಾಯಕ, ದಾಸೋಹ, ಶಿವಯೋಗ ಈ ಮೂರನ್ನು ಕೂಡ ಅತ್ಯಂತ ತ್ರಿಕರಣಪೂರ್ವಕವಾಗಿ ಸುಮಾರು 111 ವರ್ಷ ಆಸ್ಪತ್ರೆಯಲ್ಲಿರಲಿ, ಮಠದಲ್ಲಿರಲಿ, ಮನೆಯಲ್ಲಿರಲಿ, ಗುರುಗಳು ಹೋಗಿದ್ದೇ ಮನೆ, ಗುರುಗಳು ಹೋಗಿದ್ದೇ ಮಠ ಅಂತ ಪರಮಪೂಜ್ಯರನ್ನು ಕಳ್ಕೊಂಡಿರುವಂಥದ್ದು ನಾಡಿಗೆ, ವಿಶ್ವಕ್ಕೆ ಅತೀವ ನೋವನ್ನುಂಟು ಮಾಡಿದೆ. ಪರಮಪೂಜ್ಯರು ಬದುಕಿದಂಥ ಶತಮಾನದಲ್ಲಿ ನಾವೆಲ್ಲರೂ ಕೂಡ ಇದ್ವಿ ಎನ್ನುವಂಥದ್ದೇ ನಮ್ಮ ಬದುಕಿನ ಹೆಮ್ಮೆ ಅಂತ ಪರಮಪೂಜ್ಯರು ಚಿರಶಾಂತಿ ಸಿಕ್ಕಿದೆ. ಎಲ್ಲರನ್ನೂ ಕೂಡ ಯಮದೂತ ಕರ್ಕೊಂಡು ಹೋಗ್ತಾನೆ, ಆದರೆ ಪರಮಪೂಜ್ಯರನ್ನು ಆ ದೇವಲೋಕಕ್ಕೆ ದೇವರೇ ಬಂದು ಇವತ್ತು ಕರ್ಕೊಂಡು ಹೋಗುವಂಥ ಒಂದು ಸುದೈವವನ್ನು, ಪವಾಡವನ್ನು ನಮ್ಮ ಗುರುಗಳು ಮಾಡೋಗಿರುವಂಥದ್ದು ನಮಗೆಲ್ಲರೂ ಕೂಡ ಸಂತೋಷವನ್ನು ತಂದಿದೆ. ಅವ್ರು ಹಾಕ್ಕೊಟ್ಟದಂಥ ಹೆಜ್ಜೆಯಲ್ಲಿ ಹೆಜ್ಜೆ ಇಟ್ಟು ನಾವು ಬದುಕುವಂಥ ಪ್ರಯತ್ನವನ್ನು ಮಾಡ್ತೇವೆ. ಪರಮಪೂಜ್ಯರು ಮತ್ತೊಮ್ಮೆ ನಮ್ಮ ನಡುವಿನಲ್ಲಿ ಬರಲಿ ಅಂತೇಳಿ ನಾವಾದರೂ ಕೂಡ ಭಗವಂತನಲ್ಲಿ ಕೇಳ್ಕೊಂಡು ಗುರುಗಳಿಗೆ ಚಿರಶಾಂತಿ ಸಿಗಲಿ, ಮಠ ಮುಂದಿನ ಸೇವೆಯನ್ನು ನಿರಂತರವಾಗಿ ಮಾಡ್ಕೊಂಡು ಹೋಗಲಿ ಅಂತ ಹೇಳಿ ಕುಂಚಿಟಿಗ ಮಹಾಸಂಸ್ಥಾನ ಮಠ ಇಡೀ ರಾಷ್ಟ್ರದ ಪರವಾಗಿ ಈ ಮೂಲಕ ನಾವು ಭಿನ್ನಯಿಸ್ಕೊಳ್ತೇವೆ.